ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಹುಳಿಮಾವಿನಲ್ಲಿ ಸ್ಥಳೀಯ ಯುವ ಮುಖಂಡ ಸಂತು ಮತ್ತು ಅವರ ತಂಡದಿಂದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಮುಖಂಡರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು, ಮುಖಂಡರು ಹಾಗೂ ಸ್ಥಳೀಯ ಗಣ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರಮುಖರು: ಮಾಜಿ ಬಿಬಿಎಂಪಿ ಸದಸ್ಯರು ಮುರಳಿರವರು, ಕೆಪಿಸಿಸಿ ಸದಸ್ಯರು ಶ್ರೀನಿವಾಸ್ ಮೂರ್ತಿರವರು, Bommanahalli block Congress president T ಮಧುರವರು, ಅರಕೆರೆ ಕಾಂಗ್ರೆಸ್ ಯುವ ಮುಖಂಡರು ವಿಬಿಟಿ ಮಾಲೀಕರು ಲೋಕೇಶ್ ರೆಡ್ಡಿ, ಬೇಗೂರು ಅಬ್ದುಲ್ ರವರು, ಎವಿ ಬಾರ್ ಮಾಲೀಕರು ಶ್ರೀ ಚಿನ್ಮಯ್ರವರು, ಬಿಜೆಪಿ ಯುವ ಮುಖಂಡರು ಸಾನ್ವಿಕ್ ರವರು, ಕಾಂತರಾಜ್ ರವರು, ಕಾಂಗ್ರೆಸ್ ಅರಕೆರೆ ಮುಖಂಡರು ಸುರೇಶ್ ರವರು, ಹುಳಿಮಾವು ಕಾಂಗ್ರೆಸ್ ಯುವ ಮುಖಂಡರು ಸಾರಥಿ ಗೌಡ, ಹುಳಿಮಾವಿನ ಸಮಾಜ ಸೇವಕರು ಶ್ರೀ ಅಜಯ್ ರವರು, ಅರಕೆರೆ ಸಮಾಜ ಸೇವಕರು ಹಾಗೂ ಈಕ್ಯಾ ಸ್ಕೂಲ್ ಮಾಲೀಕರು ರಾಕೇಶ್ ರೆಡ್ಡಿರವರು, ಜ್ಞಾನಪ್ಪನಹಳ್ಳಿ ಅರುಣ್ ರವರು, ಜಗ್ಗರವರು, ಪದ್ಮಾವತಿರವರು, ಹುಳಿಮಾವಿನ ಸಮಾಜ ಸೇವಕರು ಹಾಗೂ ತಿರುಮಲ ಕೂಲರ್ಸ್ ಮಾಲೀಕರು ಸುನಿಲ್ ಅಣ್ಣನವರು, ಹುಳಿಮಾವಿನ ಸಮಾಜ ಸೇವಕರು ಶ್ರೀಧರ್ ನಾಯ್ಡುರವರು, ಕಿಶೋರ್ ರೆಡ್ಡಿರವರು, ಉಮೇಶ್ ರವರು, ಸ್ಥಳೀಯ ಗ್ರಾಮಸ್ಥರು. ಕಾರ್ಯಕ್ರಮದ ವಿಶೇಷತೆಗಳು: ಇದೇ ಸಂದರ್ಭದಲ್ಲಿ ನೂರಾರು ಜನರಿಗೆ ಅನುದಾನ ವಿತರಿಸಲಾಯಿತು. ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗುಗಳನ್ನು ವಿತರಿಸಿದರು. ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.
ನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ನಾಡಿದ ನಾಡೆ ಡಂಕರ ಜಗನದ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸರೇ ಕರ ಭಾರತ ಜನನಿಯ ತನು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಹಾಗೂ ಹುಳಿಮಾವಿನ
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು, ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ. ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ಇವಳಿಗಳು ನಮ್ಮ ಕಾಪಾಡೋ ಇವಳು.
ದಿನ ಹುಳಿಮಾವಿನ ಸೋಮೇಶ್ವರ ಬಡಾವಣೆಯಲ್ಲಿ ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಆತ್ಮೀಯ ಸ್ನೇಹಿತರಾದ ಸಂತು ಹಾಗೂ ಯೂತ್ ಐಕಾನ್ ವತಿಯಿಂದ ಬಹಳ ಅದ್ಧೂರಿಯಾಗಿ, ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ ಮಾಡಲಾಗ್ತಿದೆ. ಈ ದಿನದ ಒಂದು ಸಂಭ್ರಮ ಏನಂದರೆ, ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಆತ್ಮೀಯ ಸ್ನೇಹಿತರು ಹಾಗೂ ಅವರ ಬಳಗ ಹಮ್ಮಿಕೊಂಡಿದೆ. ಎಂದಿನ ವರ್ಷದಂತೆ ಈ ಭಾಗದಲ್ಲಿ ಕನ್ನಡ ಪರತೆ ಅಭಿವೃದ್ಧಿಯಾಗಿ ಹಾಗೂ ಇನ್ನಿತರ ಯಾವುದೇ ಕಾರ್ಯಗಳನ್ನು ಯೂತ್ ಐಕಾನ್ ಸಂಸ್ಥೆ ಅತ್ಯಂತ ಅಚ್ಚುಕಟ್ಟಾಗಿ, ಅತ್ಯಂತ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಈ ವರ್ಷವೂ ಸಹ ಒಂದು ಅರ್ಥಪೂರ್ಣವಾದ ಕನ್ನಡ ರಾಜ್ಯೋತ್ಸವವನ್ನು ಈ ಭಾಗದಲ್ಲಿ ಆಚರಿಸ್ತಾ ಇದ್ದಾರೆ. ನನ್ನ ಒಂದು ಕೋರಿಕೆ ಯೂತ್ ಐಕಾನ್ ಸಂಘಟನೆಗೆ ಏನಂದ್ರೆ, ಬರೀ ನವೆಂಬರ್ ತಿಂಗಳಿಗೆ ಕನ್ನಡ ರಾಜ್ಯೋತ್ಸವ, ಕನ್ನಡದ ಪ್ರೇಮ, ಕನ್ನಡದ ಬಗೆಗಿನ ಒಂದು ಆಸಕ್ತಿ ಇರದೆ ವರ್ಷ ಪೂರ್ತಿಯಾಗಿ ಈ ಭಾಗದ ಜನರಿಗೆ, ಈ ಭಾಗದ ನೊಂದವರಿಗೆ, ಈ ಭಾಗದ ಅನ್ಯಾಯಕ್ಕೊಳಗಾದವರಿಗೆ ನೀವು ಸ್ಫೂರ್ತಿಯಾಗಿ ನಿಮ್ಮ ಸಂಘಟನೆ ಶಕ್ತಿಯಾಗಿ ನಿಲ್ಲಲಿ. ನಿಮ್ಮ ಸಂಘಟನೆಯ ಜೊತೆಯಲ್ಲಿ ನಾವು ಈ ಸುಮಾರು ವರ್ಷಗಳ ಹಿಂದೆ ಹೇಳ್ದ ಹಾಗೆ ಇವತ್ತು ಸಹ ನಾನು ವಾಗ್ದಾನವನ್ನು ಕೊಡ್ತೇನೆ, ನಿಮ್ಮ ಸಂಘಟನೆಯ ಜೊತೆ ಜೊತೆಯಲ್ಲೇ ನಾವಿರ್ತೇವೆ, ಸಮಾಜಮುಖಿ ಕಾರ್ಯಗಳಿಗೆ ನಾವು ಬೆನ್ನೆಲುಬಾಗಿ ನಿಲ್ತೇವೆ. ನನ್ನ ಆತ್ಮೀಯ ಸ್ನೇಹಿತರ ಸಂತೂರವರ ಕಾರ್ಯವೈಖರಿಗೆ ನಮ್ಮ ಮೆಚ್ಚುಗೆ ಇದೆ. ಈ ಭಾಗದ ಒಂದು ನಾಡಿ ಮಿಡಿತ ಅಂತಾನೆ ಈ ಯೂತ್ ಐಕಾನ್ ಪ್ರತಿಬಿಂಬ ಬಿಂಬಿತವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಸಮಾಜಮುಖಿ ಕಾರ್ಯಗಳಲ್ಲಿ ಅಭಿವೃದ್ಧಿ ಮಂತ್ರವನ್ನು ಪಠಿಸಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಹಿರಿಯ ಕಿರಿಯ ಕನ್ನಡ ಪ್ರೇಮಿಗಳಿಗೆ ಮತ್ತೊಮ್ಮೆ ಕನ್ನಡದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕನ್ನಡ ರಾಜ್ಯೋತ್ಸವವನ್ನು, ನಮ್ಮ ನಾಡ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮೊದಲಿಗೆ ಎಲ್ಲ ನಮ್ಮ ಹುಳಿಮಾವಿನ ಎಲ್ಲ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ಎಲ್ಲರಿಗೂ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಈ ದಿನ ನಮ್ಮ ಯುವ ಮಿತ್ರರು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡು ಸ್ಕೂಲ್ ಮಕ್ಕಳಿಗೆ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆಯನ್ನು ಸಹ ಏರ್ಪಡಿಸ್ತಾ ಇದ್ದಾರೆ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ.
ನಮ್ಮ ಹುಳಿಮಾವು ಗ್ರಾಮದ ಶ್ರೀ ಸೋಮೇಶ್ವರ ಬಡಾವಣೆಯ ಯೂತ್ ಐಕಾನ್ ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಇದೇ ರೀತಿ ಕನ್ನಡ ರಾಜ್ಯೋತ್ಸವ ಅಜೃಂಭ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಮಗೆ ಪ್ರತಿಯೊಂದು ನಮ್ಮ ಹುಳಿಮಾವಲ್ಲಿರುವ ಪ್ರತಿಯೊಬ್ಬರು ಲೀಡರ್ಸ್ ಆಗಿರ್ಬೋದು, ನಮ್ಮ ಬೊಮ್ಮನಹಳ್ಳಿ ಟೋಟಲ್ ಕಾನ್ಸ್ಟಿಟ್ಯೂನ್ಸಿ ಲೀಡರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಗೆ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇದೇ ರೀತಿ ನಾವು ಚೆನ್ನಾಗಿ ಆ ವಿಜೃಂಭಣೆಯಿಂದ ಇನ್ನೂ ಆಚರಿಸ್ಬೋದು. ನಮ್ಮ ಯೂತ್ ಐಕಾನ್ ಸಂಘದಿಂದ ಪ್ರತಿಯೊಬ್ಬರಿಗೂ ಇದೇ ಅಲ್ಲ, ಸ್ಕೂಲ್ ಬ್ಯಾಗ್ಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಪ್ರತಿಯೊಂದು ವಿತರಣೆ ಮಾಡ್ತೀವಿ. ಹಾಗೂ ಈ ರಸ್ತೆ ಕೆಲಸ ಆಗಿರ್ಬೋದು, ಏನೇ ಒಂದು ಕುಂದುಕೊರತೆ ಇದ್ರೂ ನಮ್ಮ ಯೂತ್ ಐಕಾನ್ ಸಂಘ ಮುಂದೆ ಇದೆ. ದಯವಿಟ್ಟು ಹೀಗೆ ನಿಮ್ಮ ಪ್ರೋತ್ಸಾಹ ಎಲ್ಲರದು ನಮ್ಮ ಮೇಲೆ ಇದ್ರೆ ನಾವು ಹೀಗೆ ಪ್ರತಿ ವರ್ಷ ನಾವು ಯೂತ್ ಐಕಾನ್ ಸಂಘದಿಂದ ನಮ್ಮ ಹುಡುಗರು ನಾವೆಲ್ಲ ಜೊತೆಗೆ ಸೇರಿ ಕೆಲಸ ಮಾಡಕ್ಕೆ ಆಸೆ ಪಡ್ತೀವಿ. ವಂದೇ ಮಾತರಂ, ಜೈ ಕರ್ನಾಟಕ.